AKASHVANI DHARWAD. Kuvempu ಅವರ ಕಥೆ-ಯಾರೂ ಅರಿಯದ ವೀರ.
ಕುವೆಂಪು ಎಂದೇ ಮನೆ ಮಾತಾಗಿರುವ ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಕನ್ನಡದ ಮೇರು ಕವಿಯಾಗಿ, ಕಾದಂಬರಿಕಾರರಾಗಿ, ನಾಟಕಕಾರರಾಗಿ ಹಾಗೂ ಕನ್ನಡದ ಸಂಸ್ಕೃತಿ ಚಿಂತಕರಾಗಿ ಪ್ರಸಿದ್ಧರಾದವರು. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹಿರೇಕೂಡಿಗೆಯಲ್ಲಿ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಕುವೆಂಪು ಜನಿಸಿದರು. ಕನ್ನಡದ ಜನಮನ ಸೂರೆಗೊಂಡ ಕವಿ ಕುವೆಂಪು. ರಾಷ್ಟ್ರಕವಿ ಎಂದು ಅವರು ಬಿರುದಾಂಕಿತರಾದರು. ಜ್ಞಾನಪೀಠ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿ ಕನ್ನಡಕ್ಕೆ ತಂದು ಕೊಟ್ಟವರು ಕುವೆಂಪು ಅವರು.
ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಹಾಗೂ ಮಲೆಗಳಲ್ಲಿ ಮದುಮಗಳು ಎನ್ನುವ ಅವರ ಶ್ರೇಷ್ಠ ಕಾದಂಬರಿಗಳು, ಶ್ರೀರಾಮಾಯಣ ದರ್ಶನಂ ಹೆಸರಿನ ಮಹಾಕಾವ್ಯ, ಚಿತ್ರಾಂಗದ ಎನ್ನುವ ಖಂಡಕಾವ್ಯ, ಕೊಳಲು, ಪಾಂಚಜನ್ಯ, ನವಿಲು, ಪ್ರೇಮ ಕಾಶ್ಮೀರ, ಅಗ್ನಿಹಂಸ, ಚಂದ್ರಮಂಚಕೆ ಬಾಚಕೋರಿ, ಅನಿಕೇತನ ಮುಂತಾದ ಇಪ್ಪತ್ಮೂರು ಹೆಚ್ಚು ಕವನ ಸಂಕಲನಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು ಎನ್ನುವ ಕಥಾ ಸಂಕಲನಗಳು, ಯಮನ ಸೋಲು, ಜಲಗಾರ, ಬಿರುಗಾಳಿ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳ್ಗೆ ಕೊರಳ್, ಚಂದ್ರಹಾಸ ಮುಂತಾದ ನಾಟಕಗಳು, ಅನೇಕ ವಿಮರ್ಶಾ ಗ್ರಂಥಗಳು, ಅನುವಾದಗಳು, ಭಾಷಣ ಲೇಖನಗಳು, ಮಕ್ಕಳ ಸಾಹಿತ್ಯ ಕೃತಿಗಳು, ಹೀಗೆ ಕುವೆಂಪು ಅವರು ಸಾಹಿತ್ಯದ ಅನೇಕ ಪ್ರಕಾರಗಳಲ್ಲಿ ತಮ್ಮ ಪ್ರತಿಭೆಯನ್ನು ಮೆರೆದರು.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ನವೆಂಬರ್ ಹನ್ನೊಂದರಂದು ಕುವೆಂಪು ಭೌತಿಕವಾಗಿ ನಮ್ಮನ್ನು ಅಗಲಿದರು. ಇತರ ಲೇಖಕರೊಂದಿಗೆ ಅವರು ಕನ್ನಡದ ಅಸ್ಮಿತೆಯನ್ನು ಕಟ್ಟುವಲ್ಲಿ ಸದಾ ಹೆಣಗಿದರು. ಕುವೆಂಪು ಅವರ ಗೀತೆಗಳು ಕನ್ನಡದ ಜನಮಾನಸ ಮುಟ್ಟಿದವು. ಇಪ್ಪತ್ತನೇ ಶತಮಾನದ ಒಬ್ಬ ಅದ್ಭುತ ಕತೆಗಾರರಾಗಿ ಕುವೆಂಪು ಅವರು ಮತ್ತೆ ಮತ್ತೆ ಓದಲ್ಪಡುತ್ತಾರೆ. ಯಾರೂ ಅರಿಯದ ವೀರ ಎನ್ನುವ ಅವರ ಈ ಕಥೆ ಸಾಮಾನ್ಯ ವ್ಯಕ್ತಿಯೊಬ್ಬನ ಅಸಾಮಾನ್ಯ ಕಾರ್ಯವನ್ನು ನಿರೂಪಿಸುತ್ತದೆ.
ಮೊದಲ ನಾನು ಮಾವಿನಹಳ್ಳಿ ರಂಗನಾಯಕರ ಮನೆಯೊಳಗೆ ಕೆಲಸಕ್ಕಿದ್ದೆ. ಅಲ್ಲೇ ಐದಾರು ವರ್ಷ ಜೀತ ಮಾಡಿದೆ. ಅಲ್ಲೇ ಯಾರ್ಯಾರ ಜೊತೆಗೂ ಸೇರ್ಕೊಂಡು ಕಳ್ಳು ಕುಡಿಯೋದನ್ನ ಕಲಿತೆ. ಒಂದಿನ ಬೆಳಗಿನ ಹೊತ್ನ್ಯಾಗ ರಂಗನಾಯಕರ ಮಗ ಶೇಷ್ ನಾಯಕನು ಸಹಿತ ಕುಡಿದು ಬರಾಕತ್ತಿದ್ರು. ಅವರು ಯಾವುದಕ್ಕೂ ನನಗೆ ಬೈದ್ರು. ನನಗೂ ಮತ್ತಿನೊಳಗ ಒಡೆಯರ್ ಮಗ ಶೇಷ್ ನಾಯಕ ಅಂತ ತಿಳಿಲೇ ಇಲ್ಲ. ಬಾಯಿಗೆ ಬಂದಂಗ ನಾನು ಬೈದೆ. ನನ್ನ ಮೇಲೆ ಫಿರ್ಯಾದು ಕೊಟ್ರು. ನಾನು ಬಡವ, ನನ್ನ ಮಾತು ಯಾರು ಕೇಳ್ತಾರ್ರಿ? ನನಗ ಜೇಲಾತು. ಜೇಲ್ನಿಂದ ಹೊರಗೆ ಬಂದ ಮೇಲೆ ನೆಂಟ್ರಿಷ್ಟ್ರೆಲ್ಲ ನನ್ನ ದೂರ ಮಾಡಿದ್ರು. ನನ್ನ ಮಗ ನಾಗನ್ ಕಟ್ಟಿಕೊಂಡು ಅಲದು ಅಲದು ಸಾಕಾತು. ಕಡಿಕ ಯಾರೋ ಶಿವನೂರು ಸುಬ್ಬಣ್ಣಗೌಡ್ರಲ್ಲಿ ಹೋಗು ಅಂದ್ರು. ಇಲ್ಲಿಗೆ ಬಂದೆ. ಈ ಸುಬ್ಬಣ್ಣಗೌಡ್ರು ಅನ್ನ ಬಟ್ಟಿ ಕೊಟ್ಟು ಸತ್ತೋದ ನನ್ನ ಬದುಕಿಸಿದ್ರು.
ಕೇಳುಗರ, ಕುವೆಂಪು ಅವರ ಒಂದು ಪ್ರಸಿದ್ಧ ಕತೆ ಯಾರೂ ಅರಿಯದ ವೀರ ಅನ್ನುವ ಕತೆಯಲ್ಲಿನ ಲಿಂಗನ ಮಾತುಗಳಿವು. ಸುಬ್ಬಣ್ಣ ಗೌಡ್ರಲ್ಲಿ ಆತ ಜೀತಕ್ಕದಾನ. ಆ ಕತೆ ಹೆಂಗ್ ಶುರು ಆಕ್ಕೇತಿ ಅಂದ್ರ, ಜೋರಾಗಿ ಸುರಿತಿರೋ ಆಷಾಢದ ಮಳಿಗೆ ಹೊಳಿ ನೀರು ಪ್ರತಿ ಕ್ಷಣಕ್ಕೂ ಏರ್ಲಿಕ್ ಹತ್ತಿದ. ಮಳಿ ಎಷ್ಟೆಲ್ಲ ಆಗ್ಲಿಕ್ ಹತ್ತದಂದ್ರ ಇದು ಹಿಂಗ ಅಕ್ಕೋತ್ ಹೋದ್ರ ಕೊನಿಗೆ ನೀರು ತಮ್ಮ ಮನೆಗೂ ಬರೋದ್ ಗ್ಯಾರಂಟಿ ಅಂತ ಸುಬ್ಬಣ್ಣ ಗೌಡ್ರಿಗೆ ಅನಸ್ಲಿಕ್ ಹತ್ಯದ. ಅದಕ್ಕ ಅವರು ಆಗಿಂದಾಗ ಆಗಿಂದಾಗ ಲಿಂಗನಿಗೆ ನೀರ್ ಎಲ್ಲಿ ತನಕ ಬಂದೇತಿ ಅಂತ ನೋಡ್ಕೊಂಡ್ ಬರ್ಲಿಕ್ಕೆ ಅರ್ಧ ತಾಸಿಗೊಮ್ಮೆ ಕಳಿಸ್ಲಿಕತ್ತಾರ.
ಏನು ಮಳಿ ಇದು, ಬಾ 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 ಬಾ, ಏನು ಅಲ್ಲ ಹೊಳಿ ಏನು ತುಂಬಿತು ಏನು ಏನು ಮಾರಾಯ. ಲಿಂಗ, ಅದು ನೀರ್ ಏಟ್ ಬಂದೈತಿ ನೋಡ್ಕೊಂಡ್ರೆ ಬರ್ತೀಯನ ಒಂದಿಟ್ಟು?
ನಿನ್ನೆ ಇಷ್ಟು ನೀರು ಬಂದಿರ್ಲಿಲ್ಲ ಗೌಡ್ರ, ಎಂಟನೇ ಮೆಟ್ಲ ಹಂತೆಲೇ ಇತ್ತು. ಆದ್ರೂ ನಿನ್ನೆ ಕೆರಿ ಹಳ್ಳೆಲ್ಲ ಕೊಚ್ಕೊಂಡು ಹೋತಂತ. ದುರಂತಂದ್ರ ಕೆಳಮನೆ ರಂಗಪ್ಪ ಗೌಡ್ರ ಮಗ ರಾಮು ಹೊಳಿ ಒಳಗ್ ಸಿಕ್ಕು ಕಾಣವಲ್ದಾಗ್ಯಾನ. ರಾಮು ಇನ್ನೂ ಸಿಕ್ಕಿಲ್ಲಂತ. ಛೇ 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 ಛೇ, ಈ ಮಳಿ ಭಾಳ ಅನ್ಯಾಯ ಮಾಡಾಕತ್ತೈತ್ರಿ.
ಹೌದೇನೋ ನಿಂಗ?
ಸುಬ್ಬಣ್ಣಗೌಡರ ಹೆಂಡತಿ ನಾಗಮ್ಮನಿಗೂ ಬಹಳ ಚಿಂತೆಯಾಗಿತ್ತು. ತಮ್ಮ ಹನ್ನೆರಡು ವರ್ಷದ ಮಗ ತಿಮ್ಮ ಮತ್ತು ಎಂಟು ವರ್ಷದ ಮಗಳು ಸೀತಾ ಇವ್ರಿಗೆ ಊಟ ಬಡಿಸ್ತಾ ಅವರು ಲಿಂಗನನ್ನ ಕೇಳಿದರು.
ಅದೇನೋ ಲಿಂಗ, ಅಲ್ಲ ಲಾಟಿನ್ ತಗೊಂಡು ಯಜಮಾನ್ರ ಜೋಡಿ ಹೊರಗ್ ಹೋಗಿದ್ದೆಲ್ಲ, ಹೊಳಿ ಬಾಳ್ ಬಂದೈತೇನು ಮತ್ತ?
ಹೌದ್ರಿ ಯಾಕಾರ, ಹುಳಿ ಎದ್ವಾ ತದ್ವಾ ಏರಾಕತ್ತೈತ್ರಿ. ಮ್ಯಾಲ್ಗಡೆ ಭಾಳ ಆಗಾಕತ್ತೈತ್ರಿ ಮಳಿ. ಮತ್ ಕೆಳಗ ನಮ್ ಕಡೆ ನೀರ್ ಉಕ್ಕೋದು ಸಹಜ ಐತಿಲ್ರಿ.
ಹ್ಮ್
ಹಾ, ಕೆರಿಹಳ್ಳಿ ನಿನ್ನೆ ತೇಲ್ ಹೋತಂತ.
ಅಯ್ಯಯ್ಯ,
ಪಾಪ ಆ ಕೆಳಮನಿ ರಂಗಪ್ಪ ಗೌಡ್ರ ಮಗ ರಾಮು ಇನ್ನೂ ಸಿಕ್ಕಿಲ್ಲಂತ್ರಿ ಬಾರ.
ಆ ಅವರ ಚಿಕ್ಕ ಮಗಳು ಸೀತಾ, ಅಮ್ಮ ರಾಮುಗ ಏನಾತಂತ ಅಂತ ಕೇಳ್ತಾಳ. ಆಗ ನಾಗಮ್ಮ, ಏ ಸೀತಾ, ಏನೂ ಆಗಿಲ್ಲ, ನೀನು ಸುಮ್ಮನೆ ಊಟ ಮಾಡು. ಹಾ, ಅಷ್ಟೊತ್ತಿಗೆ ಸ್ವಲ್ಪ ತಿಳಿದವನಾಗಿದ್ದ ಮಗ ತಿಮ್ಮ ಕೇಳ್ತಾನ, ಅಲ್ವೇ ಯವ್ವ, ಮತ್ತ ಆಗ್ಲೇ ಲಿಂಗ ನಿನಗೆ ಹೇಳಲಿಕ್ಕತ್ತಿದ್ನಲ್ಲ, ರಾಮು ನೀರಾಗೆ ತೇಲ್ ಹೋದಂತೇಳಿ. ಆಹಾಹಾಹಾ, ಇವಂಗ ಭಾಳ ಗೊತ್ತಿದ್ದಂಗೆಲ್ಲ ಹೇಳಿಕ್ ಬಂದ ನೋಡು. ಏ ತಿನ್ನ ತಿನ್ನ ತಿನ್ನ. ಸೀತಾ, ನೀವಿಬ್ರು ಕೇಳ್ರಿಲೆ, ಲಿಂಗ ಏನೂ ದೊಡ್ಡ ವಿಷಯ ಹೇಳಿಲ್ಲ, ಗೊತ್ತಾತಿಲ್ಲೋ ತಿಳ್ಕೋರಿಲ್ಲೆ. ಹೊಳಿಯೊಳಗ ನೀರ್ ಏರ್ಲಿಕ್ ಹತ್ತಿದಷ್ಟ, ಮತ್ ನಾಳೆ ಅಂದ್ರೆ ಎಳ್ದ್ ಬಿಡ್ತದ. ಆ ಏ ಲಿಂಗ, ನೀನು ನಮ್ ಮುಂದ್ ಹೇಳಿದ್ದಿಷ್ಟ ಹೌದಿಲ್ಲ?
ಲಿಂಗ ನೋಡು ನೋಡು, ಅಲ್ಲಿ ಮಳೆ ಹೆಂಗೆ ಸುಲ್ಕತ್ತದ ನೋಡು, ಅಲ್ಲಿ ದೋಣಿ ಎಲ್ಲಿ ಕಟ್ಟಿಯೋ?
ಗೌಡ್ರ
ಬಹುಶಃ ನಾವು ಮನೆ ಬಿಡ್ಬೇಕಾಗ್ತದೇನೋ.
ಗೌಡ್ರ ದೋಣಿನ ಆ ಹುಳಿ ಮಾವಿನ ಮರದ ಬಡ್ಡಿ ಕಟ್ಟಿದ್ದೆ.
ಹ್ಞೂ,
ಈಗ ಅಲ್ಲಿಗೂ ನೀರು ಬಂತೇನೋ. ಏ, ಈಗ ಅಲ್ಲಿಗೆ ಹೋಗಕ ಆಕೈತೋ ಇಲ್ಲೋ ಗೊತ್ತಿಲ್ಲ ಗೌಡ್ರ.
ಇದೇನಾತು ಮಾರಾಯ?
ಲಿಂಗ ಹಿಂಗ್ ಹೇಳ್ತಾ ಲಾಟೇನ್ ಹಿಡ್ಕೊಂಡು ದೋಣಿ ತರ ಓಡ್ ಹೋದ. ಗೌಡ್ರು ಅವನ್ ಹಿಂದನ ಓಡಿದ್ರು. ಲಿಂಗ ಹೇಳ್ದಂಗನ ಆಗ್ಬಿಟ್ಟಿತ್ತು. ಮಹಾಪುರ ಬಂದು ಮಾವಿನ ಗಿಡದ ಬಡ್ಡಿ ಮುಚ್ಚಿಬಿಟ್ಟಿತ್ತು. ಕುವೆಂಪು ಅವರು ಇದನ್ನ ಬಹಳ ಆರ್ದ್ರವಾಗಿ ಚಿತ್ರಿಸ್ಯಾರ. ಇಬ್ಬರಿಗೂ ಸ್ವಲ್ಪ ಹೊತ್ತು ಏನೂ ತೋರ್ಲಿಲ್ಲ. ಸುಮ್ನ ಹೊಳಿ ಕಡೆ ನೋಡ್ತಾ ನಿಂತ್ರು. ಅಷ್ಟ್ರೊಳಗ ಮನಿ ಹಿಂದ್ಗಡೆ ಏನೋ ಬಿದ್ದಂಗ ದೊಡ್ಡ ಶಬ್ದ ಆತು. ಇಬ್ರು ಅಲ್ಲಿಗೆ ಓಡಿಬಿಟ್ರು. ಹಿತ್ತಲ ಕಡೆ ಗ್ವಾಡಿ ಬಿದ್ದು ನೀರು ಅಂಗಳಕ್ ನುಗ್ಗಿಬಿಟ್ಟಿತ್ತು. ಇನ್ನು ಕಾಲಹರಣ ಮಾಡಿದ್ರ ಸರ್ವನಾಶ ಅಂತ ಗೌಡ್ರಿಗೆ ಗೊತ್ತಾಗೇ ಬಿಡ್ತು. ಎಲ್ಲಾ ಕೋಣೆಗೂ ನುಗ್ಗಿ ಮನೆಯವ್ರನ್ನೆಲ್ಲ ಎಬ್ಸಿದ್ರು. ಅವರಿಗೆ ಗಾಬರಿ ಪಡ್ಬ್ಯಾಡ್ರಿ ಅಂತ ಸಮಾಧಾನ ಹೇಳಿ ಲಿಂಗನಿಗಾಗಿ ಸುತ್ತಲೂ ನೋಡಿದ್ರು. ಆ ಲಿಂಗ ಲಿಂಗ ಅಲ್ಲಿರ್ಲೇ ಇಲ್ಲ. ಗೌಡ್ರ ಮಕ್ಕಳಾದ ತಿಮ್ಮ, ಸೀತೆ ಮತ್ತ ಲಿಂಗನ ಮಗನಾದ ನಾಗ ಮೂರು ಮಂದಿ ಮನಿಗೆ ನೀರ್ ನುಗ್ಗಾಕತ್ತಿದ್ದನ್ನ ಕಂಡು ಕಿರಚಲಿಕ್ ಶುರು ಮಾಡಿದ್ರು. ಇವ್ರು ಅದು ಇದು ಸಾಮಾನ ಕಟ್ಟಿಕೊಳ್ಳೋದ್ರೊಳಗನ ಲಿಂಗ ಹೆಂಗೋ ಹೋಗಿ ದೋಣಿ ತಂದಿದ್ದ. ನಾಗಮ್ಮ, ಲೋಕಮ್ಮ, ಸೋಮಕ್ಕನ ಮಗಳು ದಾಸಮ್ಮ ಎಲ್ಲಾರೂ ಮುಂಬಾಗಿಲಿನೊಳಗೆ ತೇಲ್ತಿದ್ದಂಥ ದೋಣಿ ಕಡೆಗೆ ಹತ್ಲಿಕ್ಕೆ ಓಡಿ ಬಂದ್ರು. ಆ ಏನೋ ಮರ್ತ್ಬಿಟ್ಟಿನಲ್ಲ ಅಂತ ತಿರುಗಿ ಮನಿಯೊಳಗ ಹೋದ ಸೋಮಕ್ಕ ಮರಳಿ ದೋಣಿ ಕಡೆಗೆ ಬರ್ಲೇ ಇಲ್ಲ. ಅವರೆಲ್ಲಾರು ಅವಳನ್ನ ಮರ್ತ ಬಿಟ್ರು. ದೋಣಿ ಬಹಳ ಸಣ್ಣದು, ಐದಾರು ಜನ ಅಷ್ಟ ಕೂಡುವಂಥದ್ದು. ಹ್ಮ್ ಮಹಾಪೂರ ಬಂದ್ರ ಅದ್ರೊಳಗ ಇಬ್ರ ಕೂಡ್ಬೇಕು. ಈಗ ಅದ್ರೊಳಗ ಏಳ್ ಜನ ಇದ್ರು. ಸಾಲದ್ದಕ್ಕ ಗೌಡರ್ ಎರಡು ದೊಡ್ಡ ಪೆಟ್ಟಿಗೆಗಳು ಬ್ಯಾರೆ. ಲಿಂಗಗ ಜಾಗನ ಸಿಗದ ತಾನು ಸುಮ್ಮನ ಅಲ್ಲೇ ನಿಂತ್ಕೊಂಡು ಇವ್ರಾದ್ರೂ ಸುರಕ್ಷಿತವಾಗಿ ದಡ ಸೇರ್ಲಿ ಅಂತ ಚಿಂತೆ ಮಾಡ್ಲಿಕತ್ತಿದ್ದ.
ಅಲ್ರಿ ಗೌಡ್ರ, ಈಗಾಗ್ಲೇ ದೋಣಿಗೆ ವಜ್ಜೆ ಆಗೈತ್ರಿ. ನಾ ಕುಂತ್ರ ಅದು ಮುಂದೆ ಹೋಗೋದಿಲ್ರಿ.
ಏ ಲಿಂಗ, ಏನದು ಅಷ್ಟ್ಯಾಕೆ ಇದು ಮಾಡ್ತಿದ್ದಿ? ಏನಾಗುದಿಲ್ಲ, ನೀ ಹೋಗುನು.
ಗೌಡರಿಗೆ ಸಿಟ್ಟು ಬಂತು. ದೋಣಿ ಹತ್ತುವಂಗ ಅವಂಗ ಗಟ್ಟಿಯಾಗಿ ಅಪ್ಪಣೆ ಮಾಡಿದ್ರು. ಲಿಂಗ ಮರು ಮಾತಾಡ್ದನ ದೋಣಿ ಮತ್ತೊಂದು ತುದಿಯೊಳಗ ಹುಟ್ಟು ಹಿಡಿದು ಕುಂತ. ದೋಣಿ ಹೊಂಟ್ತು. ಆ ಗಾಳಿ, ಆ ಮಳಿ, ಆ ಕತ್ಲು ಇವುಗಳ ನಡುವೆ ಗೌಡ್ರು ತಮ್ಮ ತೋಟ ಕೋವಿಯಿಂದ ಹತ್ತನ್ನೆರಡು ಗುಂಡು ಹಾರಿಸಿದ್ರು. ಅದು ಪಕ್ಕದ ಊರಿನವರಿಗೆ ಸಹಾಯ ಮಾಡಲು ಅನುಕೂಲ ಆಗ್ತದ ಅಂತ ಅವ್ರ ಮನಸ್ಸಿಗೆ ಬಂತು. ಭಾರವಾದ ದೋಣಿ ಈಗ ಮುಳುಗ್ತತೋ ಆಗ ಮುಳುಗ್ತತೋ ಅಂತ ಹೊಂಟಿತ್ತು. ದೋಣಿ ಭಾರ ಕಡಿಮೆ ಆಗಲಿ ಅನ್ನೋ ಉದ್ದೇಶಕ್ಕೆ ಗೌಡ್ರು ದೋಣಿ ಒಳಗಿನ ಎರಡು ಭಾಳ ಕಿಮ್ಮತ್ತಿನ ತಮ್ಮ ಪೆಟ್ಟಿಗೆ ತೆಗೆದು ಹೊಳಿ ಒಳಗೆ ಎಸೆದ್ರು.
ಆದರೂ ದೋಣಿ ಭಾರೇನು ಕಡಿಮೆ ಆಗಲಿಲ್ಲ. ದೋಣಿ ಇನ್ನೇನು ಸ್ವಲ್ಪ ಹೊತ್ತಿಗೆ ಮುಳುಗಿ ಬಿಡ್ತದೆ ಅಂತ ಎಲ್ಲರೂ ಅಳ್ಳಿಕ್ಕೆ ಶುರು ಮಾಡಿದರು.
ಹ್ಮ್ ತಾನು ಹೊಳಿಗ್ ಹಾರಿದ್ರ ಭಾರ ಕಡಿಮೆಯಾಗಿ ದೋಣಿ ಸುರಕ್ಷಿತವಾಗಿ ದಡಕ್ಕೆ ಹೋಗಬಹುದು ಅಂತ ಲಿಂಗ ಅನ್ಕೊಂಡು ಇನ್ನೇನು ಹಾರೇ ಬಿಡ್ಬೇಕು ಅನ್ನುವಷ್ಟೊತ್ತಿಗೆ ದೋಣಿಯೊಳಗಿರುವ ತನ್ನ ಮುದ್ದು ಮಗ ನಾಗನ್ ನೆನಪಾತು. ತಾನ್ ಸತ್ ಹೋದ್ರ ಅವನನ್ನ ನೋಡ್ಕೊಳ್ಳೋರ್ಯಾರು ಅಂತ ಅವನ ಎದೆ ನಡುಗ್ತು. ಆದ್ರೂ ಹಿಂದು ಮುಂದು ನೋಡ್ದ ಲಿಂಗ ಹೊಳಿಗ್ ಹಾರೇ ಬಿಟ್ಟ. ಅವನ್ ಹಾರಿದ್ದು ಆ ಕಗ್ಗತ್ತಲೊಳಗ ಯಾರಿಗೂ ತಿಳಿಲೇ ಇಲ್ಲ. ಲಿಂಗ ದೋಣಿಯಿಂದ ಹೊಳಿಗೆ ಜಿಗದ್ಮೇಲೆ ದೋಣಿ ಸರಾಗವಾಗಿ ಮುಂದ್ ಹೋಗ್ಲಿಕ್ ಶುರು ಮಾಡ್ತು. ದೋಣಿ ಸಾಗ್ತಾ ಸಾಗ್ತಾ ಅಲ್ಲೇ ಪಕ್ಕದಲ್ಲಿದ್ದಂಥ ನುಗ್ಗೆಹಳ್ಳಿಯ ದಡ ಮುಟ್ತು. ಅದ್ರೊಳಗಿದ್ದವರೆಲ್ಲ ಹ್ಮ್ ಅಬ್ಬಾ ಅಂತ ನಿಟ್ಟಿಸ್ರು ಬಿಟ್ರು. ಸುಬ್ಬಣ್ಣಗೌಡ್ರು ಉಸ್ ಅಂತ ಇಳಿದ್ರು. ಎಲ್ರಿಗೂ ಸುರಕ್ಷಿತವಾಗಿ ಬಂದು ತಲುಪಿದ್ದಕ್ಕ ಬಹಳ ಸಂತೋಷ ಆತು. ಆ ಆನಂದದ ಸಡಗರದೊಳಗ ಯಾರಿಗೂ ಲಿಂಗನ್ ನೆನಪು ಆಗ್ಲೇ ಇಲ್ಲ. ಆದ್ರ ಒಬ್ಬ ಹುಡುಗ ಮಾತ್ರ ಅಳ್ತಾ ಕೂತ್ಕೊಂಡಿದ್ದ. ಆ ಊರಿನ ಗೌಡ, ಯಾಕೋ ಯಾಕೆ ಅಳಾಕತ್ತೀಯೋ ಅಂತ ಕೇಳ್ದ. ಆಗ ನಾಗ, ಅಪ್ಪ ಇಲ್ಲ, ಅಪ್ಪ ಕಾಣುವಲ್ಲ, ಅಪ್ಪ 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 ಇಲ್ಲ, ಅಪ್ಪ ಕಾಣುವಲ್ಲ ಅಂತ ಹೇಳ್ದ. ನಾಗನ ಮಾತನ್ನ ಕೇಳಿದ ಸುಬ್ಬಣ್ಣ ಗೌಡ್ರಿಗೆ ಒಮ್ಮೆಲೆ ಜ್ಞಾನೋದಯ ಆಯ್ತು.
ಏ ಲಿಂಗ, ಏ ಲಿಂಗ, ಎಲ್ಲಿದೆಯೋ? ಹಾ, ಕಾಣವಲ್ಲ ನೀವ.
ಆ ಧ್ವನಿಗೆ ಯಾವ ಉತ್ತರನೂ ಬರ್ಲಿಲ್ಲ. ಲಿಂಗ ಹೆಂಗ ಹೊಳಿ ಪಾಲಾದ ಅಂತ ಯಾರಿಗೂ ತಿಳಿಲೇ ಇಲ್ಲ. ಪಾಪ ನಾಗ ಒಂದ ಸಮನ ಅಳ್ಳಿಕತ್ತಿದ್ದ. ಗೌಡ್ರಿಗೂ ಬಹಳ ದುಃಖ ಆತು.
ಆದ್ರೆ ಇವರೆಲ್ಲರಿಗೂ ಆಶ್ಚರ್ಯ ಆಗುವಂಗ ಮರುದಿನ ಲಿಂಗ ಬಂದ. ಲಿಂಗ ಬಂದ, ಲಿಂಗ ಬಂದ ಅನ್ನೋ ಧ್ವನಿ ಕೇಳಿ ಗೌಡ್ರ ಸಹಿತ ಎಲ್ಲಾರು ಹೊರಗೋಡಿದ್ರು. ಖರೆ ಅಂದ್ರು ಲಿಂಗ ಬಂದಿದ್ದ. ಲಿಂಗ ಸತ್ತ ಹೋದಂತ ತಿಳ್ಕೊಂಡಿದ್ರಲ್ಲ, ಎಲ್ಲರಿಗೂ ಬಹಳ ಖುಷಿ ಆತು. ಎಲ್ಲಾರು ಅವಂಗ ಪ್ರಶ್ನೆ ಮ್ಯಾಲ ಪ್ರಶ್ನೆ ಹಾಕಾಕತ್ರು. ಗೌಡ್ರಂತೂ ಅವಂಗ ಒಂದ್ ಮ್ಯಾಲ ಒಂದು ಪ್ರಶ್ನೆ ಹಾಕಾಕತ್ತಿದ್ರು.
ಏನಾತು?
ನಾ ನಾನು ಹುಟ್ಟ ಹಾಕಾಕತ್ತೀನಿರ.
ಹ್ಮ್
ಒಂದ್ಸಲ ದೋಣಿ ಹೊಯ್ದಾಡ್ತಲ್ರಿ, ಆಗ ನಾ ಮುಗ್ಗರ್ಸಿ ಬಿದ್ದ ಬಿಟ್ಟೆ.
ಹ್ಮ್
ದೋಣಿ ಹಿಡಿಬೇಕು ಅನ್ನೋದ್ರೊಳಗ ದೋಣಿ ಮುಂದೆ ಹೋಗ್ಬಿಡ್ತ್ರಿ.
ಹೌದಾ?
ಸ್ವಲ್ಪ ದೂರ ಈಜ್ಕೊಂಡು ಹೋದೆ. ಅಬ್ಬಾ, ಏನೋ ನನ್ನ ಅದೃಷ್ಟಕ್ಕ ಒಂದು ದಿನ್ನಿ ಸಿಕ್ತು.
ಹ್ಮ್
ನಡ್ತನಕ ನೀರಿತ್ರಿ ಗೌಡ್ರ.
ಬೆಳಗಾಗೋ ತನಕ ಹಂಗ ನಿಂತ್ಕೊಂಡೆ. ಏನೋ ನಿಮ್ಮ ಋಣ ಇನ್ನೂ ಇತ್ತನ್ರಿ.
ಅಲ್ಲೋ ಲಿಂಗ, ನಿನ್ನ ಮಾತು ಖರೆ ಇರ್ಬೋದು, ಆದ್ರೆ ಹುಟ್ಟು ಹಾಕೋ ನೀನೇ ಇದ್ದಿ ಅಲ್ಲ.
ಹ್ಮ್ ಹ್ಮ್
ನೀ ಹೊಳೆ ಬಿದ್ದ ಮೇಲೆ ಹುಟ್ಟು ಅಷ್ಟ ದೋಣಿಯೊಳಗೆ ಹೆಂಗ್ ಉಳಿತು?
ಏನೋ ಏನೋ ಗೊತ್ತಿಲ್ರಿ ಗೌಡ್ರ, ಎಲ್ಲ ದೇವ್ರಿಗೆ ಗೊತ್ತ್ರಿ.
ಅಲ್ಲ ಏ ಲಿಂಗ, ಎಂಥ ಆಶ್ಚರ್ಯ ಅಂತೀನಿ, ನಿನ್ನ ಮಾತ ವಿಚಿತ್ರ ಅನ್ಸಕತ್ತೈತಿ ನೋಡ ನನಗೆ.
ಯಾಕ್ರಿ ಗೌಡ್ರ?
ಕೇಳುಗರ, ಹಿಂಗ ಕುವೆಂಪು ಅವರ ಯಾರೂ ಅರಿಯದ ವೀರ ಅನ್ನೋ ಕತಿಯೊಳಗ ಅನಕ್ಷರಸ್ಥನಾಗಿರೋ ಬಡವನಾಗಿರೋ ಲಿಂಗ ತನ್ನ ತ್ಯಾಗ ಮತ್ತು ಸೇವಾಗುಣಗಳಿಂದ ಪ್ರವಾಹದಲ್ಲಿ ಮುಳುಗಿ ಹೋಗುತ್ತಿದ್ದ ಒಂದು ಇಡೀ ಕುಟುಂಬವನ್ನ ಉಳಿಸುವ ಕಥಾ ವಸ್ತು ಅದ. ಗೌಡ್ರು ಆತನಿಗೆ ಮರ್ಯಾದೆ ಕೊಟ್ಟಿದ್ದಕ್ಕ, ಕಷ್ಟ ಕಾಲದೊಳಗ ಅನ್ನ ಹಾಕಿದ್ದಕ್ಕ ಲಿಂಗ ತನ್ನ ಪ್ರಾಣವನ್ನ ಪಣವಾಗಿಡ್ತಾನ. ಕೇಳುಗರ, ಲಿಂಗನ ದೊಡ್ಡತನ ಎಲ್ಲೈತಿ ಅಂತಂದ್ರ ಆತ ತಾನು ಮಾಡಿದ ತ್ಯಾಗವನ್ನ ಎಲ್ಲಿಯೂ ಹೇಳ್ಕೊಳ್ಳಂಗಿಲ್ಲ.
ಯಾರೂ ಅರಿಯದ ವೀರ ಕುವೆಂಪು ಅವರ ಕಥೆ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಬಸ್ಸು ಬೇವಿನಗಿಡದ್, ಶರಣಬಸವ ಚೋಳೀನ್, ಡಾಕ್ಟರ್ ಶಶಿಧರ ನರೇಂದ್ರ ಹಾಗೂ ಸುರೇಖಾ ಸುರೇಶ್. ಬಾನುಲಿ ಅಳವಡಿಕೆ ಡಾಕ್ಟರ್ ಪ್ರಕಾಶ್ ಖಾಡೆ. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸ್ಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್. ಪ್ರಸ್ತುತಿ ನೆರವು ರಾಖಿ ಹಾನಗಲ್.